Anagha Vastu ವೀಕ್ಷಕರಿಗೆ MAHESH KUMAR ಮಾಡುವ ನಮಸ್ಕಾರಗಳು.
ಓಂ ಅನಘಾಯ ನಮಃ.
ನಮ್ಮ Anagha Vastu ಪ್ರೇಕ್ಷಕರಿಗೆ ಈ ವಿಡಿಯೋವನ್ನು ಯಾಕೆ ತಗೊಂಬಂದಿದ್ದೀನಿ ಅಂತಂದರೆ, ಈ ವಿಡಿಯೋದಲ್ಲಿ ಇರುವಂತಹ ವಿಚಾರ ಏನು ಅಂತಂದರೆ, ಹಳೆ ಮನೆಯನ್ನು ನಾವು ಯಾವ ರೀತಿಯಾಗಿ ನಡೆಸ್ಕೋಬೇಕು, ಹಳೆ ಮನೆಯಂತ ಒಂದಿದ್ದರೆ ಅದಕ್ಕೆ ನಾವು ಯಾವ ರೀತಿಯಾದ ಗೌರವವನ್ನು ಸಲ್ಲಿಸಬೇಕು ಅನ್ನುವಂಥ ವಿಚಾರವನ್ನು ಹೇಳೋದಕ್ಕೋಸ್ಕರನೇ ಈ ವಿಡಿಯೋವನ್ನು ಮಾಡಿರುವಂಥದ್ದು. ಹಳೆ ಮನೆಯ ವಿಚಾರವನ್ನು ನಾವು ಹೇಳ್ತಾನೆ ಬಂದಿದ್ದೀವಿ. ಇಲ್ಲೊಂದು ಉದಾಹರಣೆಯೊಂದಿಗೆ ಹಳೆ ಮನೆಯನ್ನು ಯಾವ ರೀತಿಯಾಗಿ ಪಾಳು ಬಿಟ್ಟಾಗ ಏನಾಗುತ್ತೆ ಅನ್ನುವಂಥ ಒಂದು ವಿಚಾರವನ್ನು ಈ ವಿಡಿಯೋದಲ್ಲಿ ಬಹಳ ಒಂದು ನಿಮ್ಮ ಮನಮುಟ್ಟುವಂತೆ ತಿಳಿಸೋದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಸಂಪೂರ್ಣವಾಗಿ ನೋಡಿ, ಅರ್ಥ ಮಾಡ್ಕೊಳ್ಳಿ, ಹಳೆ ಮನೆಯನ್ನು ಹೇಗೆ ನಡೆಸ್ಕೋಬೇಕು ಅನ್ನೋದನ್ನು ತಿಳ್ಕೊಂಡು ಮುನ್ನಡೀರಿ ಅನ್ನುವಂಥದ್ದು ಈ ವಿಡಿಯೋದ ವಿಚಾರ. ಹಳೆ ಮನೆಯನ್ನು ಈ ರೀತಿಯಾಗಿ ಶಿಥಿಲಾವಸ್ಥೆಯಲ್ಲಿ ಇಟ್ಟು, ಹಿರಿಯರು ವಾಸ ಮಾಡಿರ್ತಕ್ಕಂತಹ ಮನೆಯನ್ನು ಈ ರೀತಿಯಾಗಿ ಪಾಳು ಬೀಳುವಂತೆ ಬಿಟ್ಟು ನಾನು ಸಕ್ಸಸ್ ಆಗ್ಬಿಡ್ತೀನಿ, ನನಗೆ ಒಳ್ಳೇದಾಗ್ಬಿಡುತ್ತೆ, ನಾನು ಹೊಸ ಮನೆಯನ್ನು ಕಟ್ಕೋತೀನಿ, ಆ ಹೊಸ ಮನೆಯನ್ನು ಧ್ವಜಾಯ ಹಾಕ್ತೀನಿ, ಗಜಾಯ ಹಾಕ್ತೀನಿ, ವೃಷಭಾಯ ಹಾಕ್ತೀನಿ, ಸಿಂಹಾಯ ಹಾಕ್ತೀನಿ, ಈ ರೀತಿಯಾಗಿ ಒಳ್ಳೊಳ್ಳೆ ಆಯಗಳನ್ನು ಹಾಕ್ಕೊಂಡು ಮನೆ ಕಟ್ಬಿಡ್ತೀನಿ, ನಾನು ಚೆನ್ನಾಗಿದ್ಬಿಡ್ತೀನಿ ಅನ್ನುವಂತಹ ಭ್ರಮೆಯಲ್ಲಿ ನೀವೇನಾದರೂ ಇದ್ದರೆ ಆ ಭ್ರಮೆಯಿಂದ ಮೊದಲು ಹೊರಗೆ ಬನ್ನಿ. ಯಾಕಂತಂದರೆ ನಾವು ಆ ಹಳೆಯ ಮನೆಯನ್ನು ಈ ರೀತಿಯಾಗಿ ಬಿಟ್ಟು ನಾವು ಏನನ್ನೂ ಸಾಧಿಸೋಕ್ಕಾಗಲ್ಲ. ಆ ಹಳೆಯ ಮನೆಯ ಹೇಗಿರುತ್ತೋ, ಆ ಹಳೆ ಮನೆಯ vastu ಹೇಗಿರುತ್ತೋ, ಹಳೆ ಮನೆ ಯಾವ ಪರಿಸ್ಥಿತಿಯಲ್ಲಿರುತ್ತೋ ನಮ್ಮ ಪರಿಸ್ಥಿತಿಯು ಅದೇ ರೀತಿ ಇರುತ್ತೆ. ನೀವು ಎಷ್ಟೇ ಜನ ಮಕ್ಕಳಿದ್ರೂ ಸಹಿತ ಎಲ್ಲರೂ ಕಷ್ಟಗಳನ್ನು ಅನುಭವಿಸಲೇಬೇಕಾಗಿ ಬರುತ್ತೆ. ಅದನ್ನೆಲ್ಲ ಬಿಟ್ಟು, ಅದನ್ನ ಅದೇ ರೀತಿಯಾಗಿ ಹಾಳು ಬಿಟ್ಟು ನಾನು ಹೊಸ ಮನೆ ಕಟ್ಟಿ ಸಂಭ್ರಮಿಸ್ತೀನಿ, ನಾನು ಗೃಹ ಪ್ರವೇಶ ಮಾಡಿ ಕುಣಿದಾಡ್ಬಿಡ್ತೀನಿ ಅಂದರೆ ಆಗಲ್ಲ. ನೀವು ಅದಕ್ಕೆ ಬೆಲೆ ತೆರಲೇಬೇಕಾಗುತ್ತೆ. ಹಳೆಯ ಮನೆ ಅನ್ನುವಂಥದ್ದು ತಾಯಿ ಸ್ವರೂಪ. ನಿಮ್ಮನ್ನು ಹೆತ್ತ ತಾಯಿ ಒಬ್ಬಳಾದರೆ ನಿಮ್ಮನ್ನು ಹೊತ್ತು ಬೆಳೆಸಿ ಇಲ್ಲಿ ತನಕ ಕರ್ಕೊಂಡು ಬಂದಂತಹ ತಾಯಿ ಅದೇ ಮನೆ. ಮನೆಯನ್ನು ತಾಯಿ ರೂಪ, ತಾಯಿ ಸ್ವರೂಪ ಅಂತ ಕರಿತೀವಿ. ಹಾಗಾಗಿ ಹಳೆಯ ಮನೆಗೂ ಕೂಡ ಅದರದೇ ಆದ ಸಂಸ್ಕಾರಗಳಿದೆ. ಆ ಒಂದು ಮನೆಯನ್ನು ನೀವು ಪಾಳು ಬಿಟ್ಟು ಬರೋದಕ್ಕಿಂತ ಆ ಮನೆಯನ್ನು ಶಾಸ್ತ್ರೋಕ್ತವಾಗಿ ಅದಕ್ಕೇನು ಸಂಸ್ಕಾರಾದಿಗಳನ್ನು ಮಾಡಬೇಕೋ ಅದನ್ನು ಮಾಡಿ ಆ ಮನೆಯನ್ನು, ಆ ಮನೆಗೊಂದು ಗೌರವಯುತವಾದ ಒಂದು ನಿರ್ಗಮನವನ್ನು ಕೊಟ್ಟು ನಂತರ ನೀವು ನಿಮ್ಮ ಸ್ವಂತ ಮನೆಯನ್ನು ಹೊಸದಾಗಿ ಕಟ್ಕೋತೀರಾ ಅನ್ನೋದಾದರೆ ಅಲ್ಲಿ vastu ಪ್ರಕಾರವಾಗಿ ಕಟ್ಕೊಂಡು ಚೆನ್ನಾಗಿರುವಂಥ ಒಂದು ಆಶೀರ್ವಾದ ಸಹಿತ ಆ ನಿಮ್ಮ ಹಳೆಯ ಮನೆಯೇ ಮಾಡುತ್ತೆ. ಆ ಹಳೆಯ ಮನೆ ತಾಯಿ ಸ್ಥಾನದಲ್ಲಿ ನಿಂತು ನಿಮ್ಗೆ ಆಶೀರ್ವಾದ ಮಾಡುತ್ತೆ. ಅದನ್ನು ಆ ರೀತಿಯಾಗಿ ಪಾಳು ಬಿಟ್ಟಾಗ ನಿಮ್ಮ ಜೀವನ ಕೂಡ ಪಾಳು ಬಿದ್ದಂತೆ ಲೆಕ್ಕ. ಇದನ್ನು ಗಮನಿಸ್ಕೊಳ್ಳಿ.
ಹಳೆ ಮನೆಯನ್ನು ಅನಾಥವಾಗಿ ಬಿಟ್ಟು ಅದನ್ನು ನಿಕೃಷ್ಟವಾಗಿ ನೋಡಿಕೊಂಡಾಗ ಅಷ್ಟೇ ನಿಕೃಷ್ಟ ನಿಮ್ಮ ಬದುಕಾಗತ್ತೆ. ಆ ಮನೆಯಿಂದ ನೀವು ಶಪಿಸಲ್ಪಡ್ತೀರಾ. ಕಷ್ಟಗಳು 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 ಅಂತಿರ್ತೀರಾ, ಆದರೆ ಹಳೆ ಮನೆಯನ್ನು ಮಾತ್ರ ಪಾಳು ಬಿಟ್ಟಿರ್ತೀರಾ. ಆ ಹಳೆ ಮನೆಯ ಶಾಪ ನಿಮ್ಮನ್ನು ತಟ್ಟದೇ ಬಿಡಲ್ಲ. ಆ ಹಳೆ ಮನೆಯ ಶಾಪದಿಂದಲೇ ನೀವು ಕಣ್ಣೀರಲ್ಲಿ ಪ್ರತಿದಿನ ಕೈ ತೊಳಿಬೇಕಾದಂತಹ ಪ್ರಸಂಗ ಒದಗಿ ಬರುವಂಥದ್ದು. ಹಾಗಾಗಿ ಹಳೆ ಮನೆ ಅಂತ ಒಂದಿದ್ರೆ, ಅದನ್ನು ಪಾಳು ಬಿಟ್ಟಿದ್ದಿದ್ರೆ ಅದಕ್ಕೆ ಸೂಕ್ತ ಸಂಸ್ಕಾರಾದಿಗಳನ್ನ ಮಾಡಬೇಕಾಗತ್ತೆ. ಅಥವಾ ಹಳೆ ಮನೆಯನ್ನು ನೀವು ಬಿಟ್ಟು ಬಂದು ಬೇರೆ ಕಡೆ ನೆಲೆಸಿದ್ರೂ ಸಹಿತ ಹಳೆ ಮನೆಯ ವಾಸ್ತುವನ್ನು ಸರಿಪಡಿಸಬೇಕಾಗತ್ತೆ. ಅದನ್ನು ಬಿಟ್ಟು ಬಂದಿದ್ದೀರಿ ಅನ್ನೋದಾದರೆ ಅಲ್ಲಿ ಯಾರಾದರೂ ಒಬ್ಬರು ಇರಲೇಬೇಕಲ್ವಾ? ಅವ್ರಿಗೆ ಮಾಹಿತಿ ಇಲ್ಲ, ನೀನು ಬೇರೆ ಬಂದಿದ್ಯಾ, ಅವರೆಲ್ಲ ಬಂದಿರೋದು, ನೀವು ಆ ಮನೆಯನ್ನು ಬಿಟ್ಟು ಹೊರಗಡೆ ಬಂದಿರುವಂಥದ್ದು. ನೀವು ಹೊರಗಡೆ ಬಂದು ಬೇರೆ ಮನೆಯನ್ನು ಕಟ್ಕೊಂಡಾಗ ಆ ಹಳೆ ಮನೆಯ ವಾಸ್ತು ದೋಷಗಳನ್ನು ಇಲ್ಲಿ ಮಾಡ್ಕೊಂಡಿರ್ತೀರಾ ಒಂದಾದರೆ, ಇನ್ನೊಂದು ಏನಂತಂದರೆ ನೀವಿಲ್ಲಿ ಚೆನ್ನಾಗಿರ್ಬೇಕಂದ್ರೆ ಆ ಮನೆಯ ವಾಸ್ತು ಅಲ್ಲಿ ಯಾರೇ ಇರಲಿ ಅವರು ಚೆನ್ನಾಗಿರ್ಬೇಕು, ಆ ಮನೆಯ ವಾಸ್ತು ಕೂಡ ಚೆನ್ನಾಗಿರ್ಬೇಕು. ಅವಾಗ ಅವ್ರು ಚೆನ್ನಾಗಿರ್ತಾರೆ, ಅದರ ಜೊತೆಗೆ ನೀವು ಚೆನ್ನಾಗಿರ್ತೀರಾ, ನಿಮ್ಮ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿರ್ತೀರಾ ಅನ್ನುವಂಥ ಒಂದು ಭರವಸೆಯನ್ನು, ಒಂದು ಸಂದೇಶವನ್ನು ನೀಡ್ತಾ ಈ ವಿಡಿಯೋ ನಿಮ್ಮೆಲ್ಲರ ಕಣ್ಣು ತೆರೆಸಲಿ. ನಿಮ್ಮ ಹಳೆ ಮನೆ, ಹಳೆ ಮನೆ ಅಂದರೆ ಬೇರು, ತಾಯಿ ಬೇರು. ಒಂದು ಮರದ ತಾಯಿ ಬೇರು ಹೇಗಿರುತ್ತೋ ಅದೇ ರೀತಿಯಾಗಿ ಹಳೆ ಮನೆ ಅನ್ನುವಂಥದ್ದು ಒಂದು ತಾಯಿ ಬೇರು ಅಂತ ಕರಿತೀವಿ. ಆ ಒಂದು ಬೇರು, ಆ ಬೇರಿನ ಕಡೆಗೆ ಹೋಗೋಣ, ಆ ಮನೆಗೂ ಕೂಡ ನಾವು ಅಷ್ಟೇ ಗೌರವವನ್ನು ಕೊಡೋಣ. ಆವಾಗ ನಾವು ಈಗ ಬದುಕ್ತಾ ಇರ್ತಕ್ಕಂತಹ ಮನೆಗೆ ಮತ್ತು ನಮ್ಮ ಮನಸ್ಸುಗಳಿಗೆ ಒಂದು ಗೌರವ, ನಮ್ಮೆಲ್ಲರ ಜೀವನ ಗೌರವಯುತವಾಗಿರುತ್ತೆ, ಚೆನ್ನಾಗಿರುತ್ತೆ, ಬಹಳ ಚೆನ್ನಾಗಿ ಜೀವನವನ್ನು ಮಾಡ್ಕೊಂಡು ಹೋಗ್ತೀವಿ. ನಮ್ಮ ಮಕ್ಕಳು ಕೂಡ ಅಭಿವೃದ್ಧಿಯನ್ನು ಕಾಣ್ತಾರೆ, ನಾವು ಅಭಿವೃದ್ಧಿಯನ್ನು ಕಾಣ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ವಾಸ್ತು ಅನುಕೂಲ ಮನೆಯನ್ನ ಕಟ್ಕೊಂಡು ಚೆನ್ನಾಗಿ ಬದುಕಿ ಬಾಳಿ ಅನ್ನುವಂಥದ್ದು ನಮ್ಮ ಒಂದು ಸಲಹೆ. ಎಲ್ಲ ವಿಚಾರಗಳನ್ನ ನಿಮ್ಗೆ ತಿಳಿಸ್ಬೇಕಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಶೇರ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ anagha vastu ಮೇಲೆ ಇರಲಿ ಅಂತ ಹೇಳ್ತಾ ನಿಮ್ಮೆಲ್ಲರ ಪ್ರೀತಿಗೆ ಧನ್ಯವಾದಗಳು. ನಮಸ್ಕಾರ.